ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ Pravasi Prapancha travelpoint ಕಾರ್ಯಕ್ರಮಕ್ಕೆ ಸ್ವಾಗತ. ನಾನು ಸೌಮ್ಯ. ಕಡಿಮೆ ವೆಚ್ಚದ ಮತ್ತು ಪರಿಸರ ಸ್ನೇಹಿ ದೀಪಗಳ ವ್ಯವಸ್ಥೆಯನ್ನು Egypt ಕಂಡುಹಿಡಿದಿದೆ. ಈ ದೀಪಗಳು ನೀರು ಹರಿಯುವ ರಭಸದಿಂದಲೇ ಉರಿಯುತ್ತವೆ. ವಿದ್ಯುತ್ ಅಥವಾ ಬ್ಯಾಟರಿಗಳ ಬದಲಾಗಿ ಪ್ರತಿ ದೀಪದಲ್ಲಿ ಸಣ್ಣ ಜಲ ಟರ್ಬೈನ್ ಅನ್ನು ಅಳವಡಿಸಲಾಗಿದೆ. ನೀರು ಹರಿಯುವಾಗ ಈ ಟರ್ಬೈನ್ ತಿರುಗಿ ವಿದ್ಯುತ್ತನ್ನು ಉತ್ಪಾದಿಸಿ LED ದೀಪಗಳನ್ನು ಬೆಳಗಿಸುತ್ತದೆ. ಹೀಗಾಗಿ ಈ ವ್ಯವಸ್ಥೆಯು ತನ್ನಷ್ಟಕ್ಕೆ ತಾನೇ ನಿರಂತರವಾಗಿ ಕಾರ್ಯನಿರ್ವಹಿಸುತ್ತದೆ. ಈ ಆವಿಷ್ಕಾರದ ವೈಶಿಷ್ಟ್ಯ ಏನಂದ್ರೆ ಇದರ ದೀರ್ಘ ಬಾಳಿಕೆ ಮತ್ತು ದಕ್ಷತೆ. ಬ್ಯಾಟರಿ ಚಾಲಿತ ದೀಪಗಳಂತೆ ಆಗಾಗ ಬ್ಯಾಟರಿ ಬದಲಾಯಿಸುವ ಅಗತ್ಯ ಇಲ್ಲಿಲ್ಲ. ಈ ದೀಪಗಳು ವರ್ಷಗಟ್ಟಲೆ ಯಾವುದೇ ನಿರ್ವಹಣೆ ಇಲ್ಲದೆ ಕೆಲಸ ಮಾಡುತ್ತವೆ. ಇದು ವಿದ್ಯುತ್ ಸಂಪರ್ಕವಿಲ್ಲದ ಗ್ರಾಮೀಣ ಪ್ರದೇಶಗಳಿಗೆ ಬಹಳ ಉಪಯುಕ್ತವಾಗಿದೆ. ಈ ದೀಪಗಳು ರಾತ್ರಿ ಸಮಯದಲ್ಲಿ ಕಾಲುದಾರಿಗಳು, ಸೇತುವೆಗಳು ಮತ್ತು ಕಾಲುವೆಗಳ ಬಳಿ ಬೆಳಗುವುದರಿಂದ ಸುರಕ್ಷತೆಯೂ ಹೆಚ್ಚುತ್ತದೆ. Egyptನ ಈ ಮಾದರಿಯನ್ನು ಗ್ರಾಮೀಣ ಪ್ರದೇಶಗಳಲ್ಲಿ ಅಳವಡಿಸಿಕೊಂಡರೆ ಲಕ್ಷಾಂತರ ಜನರಿಗೆ ಕೈಗೆಟಕುವ ಬೆಲೆಯಲ್ಲಿ ಪರಿಸರಕ್ಕೆ ಹಾನಿಯಾಗದಂತೆ ಬೆಳಕು ಒದಗಿಸಬಹುದು. ಪ್ರಕೃತಿಯ ಸಂಪನ್ಮೂಲಗಳನ್ನು ಬಳಸಿಕೊಂಡು ಮಾನವನ ಅಗತ್ಯಗಳನ್ನು ಹೇಗೆ ಪೂರೈಸಬಹುದು ಎಂಬುದಕ್ಕೆ ಇದೊಂದು ಉತ್ತಮ ಉದಾಹರಣೆ. ಇದಿಷ್ಟು ಇವತ್ತಿನ travelpoint. ನಮ್ಮ ಎಲ್ಲ ಕಾರ್ಯಕ್ರಮಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಅಭಿಪ್ರಾಯವನ್ನು ಕಾಮೆಂಟ್ ಮುಖಾಂತರ ನಮಗೆ ತಿಳಿಸಿ. ಹಾಗೇನೆ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಇದು Pravasi Prapancha, ವಿಹಾರವೇ ವಿಶ್ವ. ನಮಸ್ಕಾರ.
Pravasi Prapancha, Pravasi Prapancha.